ಬ್ಯಾಂಕ್ ಅಂತಿರ್ತದೆ ಅದು ಯೂನಿಯನ್ ಬ್ಯಾಂಕ್ಗೆ ಕನ್ವರ್ಟ್ ಆಗಿದೆ ಕನ್ನಡ ಈ ಬ್ಯಾಂಕಲ್ಲಿ ಸುಮಾರು ಒಂದು ಎಂಟು ಹತ್ತು ವರ್ಷದಿಂದ ಸಾಲ ತಗೊಂಡು ರೈತರು ಸಾಲ ತಗೊಂಡಿದ್ದಾರೆ ಸಾಲ ತಗೊಂಡು ಅವರಿಗೆ ಈ ಎರಡು ವರ್ಷದಿಂದ ಎಲ್ಲರಿಗೆ ನೋಟಿಸ್ ಕೊಟ್ಟಿದ್ದಾರೆ ಕೊರೋನಾ ಏನು ಮುಗಿದ ನಂತರ ಸ್ವಲ್ಪ ರಿಲೀಫ್ ಆಯಿತು ರಿಲೀಫ್ ಆದ ನಂತರ ಎಲ್ಲರಿಗೂ ರೈತರಿಗೆ ನೋಟಿಸ್ ಕಳಿಸಿದ್ದಾರೆ ನೋಟಿಸ್ ಬಂದಾಗ ರೈತರು ರೈತರು ಯಾವುದೇ ಕಾರಣಕ್ಕೂ ನೋಟಿಸ್ ಬಂದರೆ ರೆಸ್ಪಾನ್ಸ್ ಮಾಡೋದು ಧರ್ಮ ಬರ್ತಾರೆ ಎಲ್ಲರೂ ಬಂದು ರಿಪ್ಲೈ ಕೊಟ್ಟು ಹೋಗಿದ್ದಾರೆ ರಿವನ್ ಕೆಲವೊಂದು ರೈತರು ಸುಮಾರು ಜನ ರೈತರು ರಿನೋಂಡ್ ಮಾಡಿದ್ದಾರೆ ಮಾಡೋಗಿದ್ದಾರೆ ಮತ್ತು ಅವರಿಗೆ ಮತ್ತು ಅವರಿಗೆ ಏನ್ ಮಾಡಿದ್ದೇನೆ ಅವನು ನೋಟಿಸ್ ಕೊಟ್ಟಿಲ್ಲ ನೋಟಿಸ್ ಕೊಡ್ರೆ ಏನ್ ಮಾಡಿದಾನೆ ಎಲ್ಲರಿಗೂ ಫೋನ್ ಕಾಲ್ ಸುಮಾರು ನೂರು ಜನ ಬಂದಿದ್ದಾರೆ ಇನ್ನು ಜನರಿಗೆ ಅವನು ಎಲ್ಲ ವೇಟಿಂಗ್ ಅಲ್ಲಿದ್ದಾನೆ ಇವರೆಲ್ಲ ಮುಗಿದ್ವಿ ನಿಮಗೆ ಟೋಕನ್ ಕೊಡ್ತೀನಿ ಐವತ್ತ ಐವತ್ತಾರು ಜನರಿಗೆ ಟೋಕನ್ ಕೊಟ್ಟಿದ್ದಾನೆ ಇವರೆಲ್ಲ ಮುಗಿದೇ ಟೋಕನ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ ಈ ತರ ಯಾಕೆ ಈ ತರ ವ್ಯವಸ್ಥೆ ಯಾಕೆ ಇಟ್ಕೊಂಡಿದ್ದಾನೆ ಅಂತ ಈ ಬ್ಯಾಂಕ್ ಮ್ಯಾನೇಜರ್ ಗೊತ್ತಂದ್ರೆ ಕಳ್ ರೂಟ್ ಅಲ್ಲಿ ಹೋಗ್ತಾ ಇದ್ದಾನೆ ಬ್ಯಾಂಕ್ ಮ್ಯಾನೇಜರ್ ಲೀಗಲ್ ಆಗಿ ನೋಟಿಸ್ ಕೊಟ್ಟರೆ ಲೀಗಲ್ ಆಗ್ತದೆ ಈ ಕಾನೂನು ಹೋರಾಟ ಮಾಡ್ತಾರೆ ರೈತರನ್ನು ಈ ತರ ಏನೋ ಒಂದು ಎದುರಿಸಿ ಕದಸರಿಸಿ ವಸೂಲ್ ಅಂತ ಒಂದು ಲೆಕ್ಕಾಚಾರ ಮಾಡ್ತಿದ್ದೇನೆ ಎರಡ್ ಸಾವಿರದ ಹದಿನೈದರಿಂದ ಇಲ್ಲಿವರೆಗೂ ಆ ರೈತರಿಗೆ ಪಿ ಎಂ ಕಿಸಾನು ವಿಧವಾ ವೇತನ ಪಿಂಚಣಿ ಆಮೇಲೆ ರುದ್ರಾಪ ವೇತನ ಇವೇನು ಬರ್ತಾವಲ್ಲ ಸರ್ಕಾರ ಪಿ ಎಂ ಕಿಸಾನ್ ದುಡ್ಡು ಆಮೇಲೆ ಈ ಇತ್ತೀಚೆಗೆ ಏನು ಗೃಹ ಲಕ್ಷ್ಮಿ ದುಡ್ಡು ಬರ್ತಾ ಇದೆ ಆಮೇಲೆ ಇನ್ಸೂರೆನ್ಸ್ ದುಡ್ಡು ಬರೋದಲ್ಲ ಆಮೇಲೆ ನಮ್ಮ ಕುಮಾರ್ಸ್ವಿಯವ್ರು ಮುಖ್ಯಮಂತ್ರಿ ಇದ್ದಾಗ ಅವ್ರು ಸಾಲ ಮನ್ನಾ ಯಡಿಯೂರ ರೂಪಾಯಿ ಒಂದು ಲಕ್ಷದ ಸಾಲ ಮನ್ನಾ ಈ ಎಲ್ಲಾ ದುಡ್ಡುಗಳನ್ನು ಜಮಾ ಮಾಡ್ಕೊಂಡಿದ್ದಾನೆ ಜಮಾ ಮಾಡ್ಕೊಂಡು ಏನು ಅಷ್ಟೆಲ್ಲ ಜಮಾ ಆದ್ರೂ ಅವ್ನ ಮಾಡ್ತಿದ್ದಾನೆ ಅಂದರೆ ಐದು ಲಕ್ಷ ಇದ್ರೆ ಏಳು ಲಕ್ಷಕ್ಕೆ ಸೆಟಲ್ಮೆಂಟ್ ಮಾಡ್ತಿದ್ದಾನೆ ಏಕಾಏಕಿ ನಿರ್ಧಾರ ಮಾಡ್ತಿದ್ದಾನೆ ಯಾರು ಕೇಳಕ್ಕೆ ಹೋದ್ರೆ ನಿಮ್ಗೆ ಸಂಬಂಧ ಎಲ್ಲ ನೀವು ಒಳಗಡೆ ಬರಬಾರ ಅಂತ ಅವ್ನು ಯಾರು ಬಳ್ಳಾರಿಯಿಂದ ಬಂದಾನಂತ ಅವ್ನು ಗೊತ್ತಿಲ್ಲ ರಜನಾಯಕ್ ಅಂತ ಬಳ್ಳಾರಿಯಿಂದ ಅಂತ ವ್ಯಕ್ತಿ ಅವನು ಏಕಾಏಕಿ ಆಗ್ತಿದಾನೆ ಹೆದರ್ತಾರೆ ರೈತರ ಹೆದರ್ಸಿದಾನೆ ಆ ಯಾವ ರೈತರನ್ನು ಒಳಗಡೆ ಬಿಡ್ತಲ್ಲ ಒಬ್ಬರನ್ನೇ ಸಿಂಗಲ್ ರೈತರ ಬಿಡ್ತಾ ಇದ್ದಾನೆ ಒಳಗಡೆ ಬೇರೆ ಯಾರ ರೈತರ ಅಲೋ ಮಾಡ್ತಿಲ್ಲ ಅವನು ಅವ್ನ್ ಅವನ ದುರ್ವರ್ತನೆ ಅವ್ನ್ ಗೊಂಡಾಗಿರಿ ವರ್ತನೆ ನಿಲ್ಕೋಬೇಕು ನಿಲ್ಬೇಕು ಸರ್ಕಾರ ಈ ಕೂಡಲೇ ರೈತರ ಸಮಸ್ಯೆಗಳನ್ನ ರೈತರಿಗೆ ನೋಟಿಸ್ ಮಾಡಾಗ್ಲಿ ಬ್ಯಾಂಕ್ ಬ್ಯಾಂಕ್ಗಳಿಗೆ ಸೂಚನೆ ಕೊಡಬೇಕು ರೈತರಿಗೆ ನೋಟಿಸ್ ಕೊಡ್ಬೇಡ್ರಿ ರೈತರ ಬ್ಯಾಂಕ್ಗಳ ಹತ್ರ ಕರ್ಕೊಂಡು ಈಗ ರೈತರು ಬ್ಯಾಂಕ್ಗಳ ಹತ್ರ ಬರೋ ಟೈಮ್ ಅದ ನಾಚಿ ಆಗ್ಬೇಕು ಇಂತ ಕಚಲಾ ಸರ್ಕಾರಗಳು ಯಾವ ಸರ್ಕಾರಗಳಾಗಿರ್ಲಿ ಈ ರೈತರ ಟೈಮು ಬೆಳೆಯ ಟೈಮಲ್ಲಿ ಬ್ಯಾಂಕ್ನ ಕರೆಸಿ ಇನ್ನೇನಾರ ಅವ್ರನ್ನ ಸೆಟಲ್ಮೆಂಟ್ ಮಾಡೋದು ಟೈಮ್ ಈ ಮಳೆ ಬರ್ತಾ ಇದೆ ರೈತರಿಗೆ ಯೂರಿಯಾ ಗೊಬ್ಬರ ಸಿಗ್ತಾ ಇಲ್ಲ ಅಲ್ಲಿ ಯೂರಿಯಾ ಗೊಬ್ಬರ ಕೊಡ್ದಾಡ್ಬೇಕು ಅಥವಾ ಈ ಬ್ಯಾಂಕಲ್ಲಿ ಬಂದು ಕ್ಯೂ ನಿಂತ್ಕೊಬೇಕು ಬೆಳಗ್ಗೆ ಎಂದ್ಗೆ ಅಂದಿ ಬಂದು ಕ್ಯೂ ನಿತ್ಕೊಂಡಿದೆ ರೈತರು ಏನ್ ಮಾಡ್ತಾ ಇದೆ ಸರ್ಕಾರ ಸರ್ಕಾರ ಯಾರು ಪರವಾಗಿ ಸರ್ಕಾರಗಳಿದಾವೆ ಸರ್ಕಾರಗಳು ಇಂಥವನ್ನೆಲ್ಲ ಗಮನ ಹರಿಸ್ಬೇಕಲ್ಲ ಸರ್ಕಾರ ಯಾರ್ ಪರವಾಗಿ ಸರ್ಕಾರಗಳಿದಾವೆ ನಮ್ಮ ನಾವು ಮಾಡಿರೋ ಸರ್ಕಾರ ನಮ್ಮ ಪರವಾಗಿ ಮತ್ತೆ ರೈತರಿಗೆ ನೋಟಿಸ್ ಜಾರಿ ಮಾಡ್ಬೇಡ್ರಪ್ಪ ಅವ್ರಿಗೆ ಫೋನ್ ಮಾಡಿ ಕರಿಬೇಡ್ರಿ ಬ್ಯಾಂಕ್ ಹತ್ರ ಅಲ್ಲೇ ಅಲ್ಲದ್ರಿ ಬೆಳೆ ಬಂದ್ಮೇಲೆ ಸ್ವಲ್ಪ ಸ್ವಲ್ಪ ಕಟ್ತಾರೆ ಇನ್ನೊಂದು ಎರಡು ಮೂರು ತಿಂಗಳ ಮೆಕ್ಕೆಜೋಳ ಮುರಿತಾರೆ ಮೇಲೆ ಬರೋ ದುಡ್ಡನ್ನು ಕಟ್ತಾರೆ ಇದರಲ್ಲಿ ಸರ್ಕಾರ ಈ ಕಡೆ ಈ ಬ್ಯಾಂಕ್ ಕ್ರಮ ಕೈಗೊಳ್ಬೇಕು ಬ್ಯಾಂಕ್ ಅಧಿಕಾರಿಗಳು ಇನ್ಮೇಲೆ ಯಾವುದೇ ನಮ್ಮ ರೈತರಿಗೆ ನೋಟಿಸ್ ಕೊಡದೆ ಮುಖಾಂತರ ಮಾಡಿ ಸೆಟಲ್ಮೆಂಟ್ ಮಾಡೋ ಕೆಲಸ ಮಾಡಬಾರ್ದು ಇದು ಒಂದನ್ನು ನಾವು ಒತ್ತಾಯ ಮಾಡ್ತೀವಿ ಇದನ್ನ ಬ್ಯಾಂಕ್ ಮ್ಯಾನೇಜರು ಯಾರು ಅವ್ನ ಆರು ಅಂತ ಬಳ್ಳಾರಿಯಿಂದ ಬಂದಿದ್ದಾರೆ ಅಂತ ಅವ್ರ ಬ್ಯಾಂಕ್ ಹೊರಗಡೆ ಬಂದು ಅವನ ನಮಗೆ ಇದಕ್ಕೆ ಸ್ಪಷ್ಟನೆ ಕೊಡ್ಬೇಕು ಅವ್ನು ಏನ್ ಮಾಡ್ತಿದ್ದೀನಿ ಅಂತ ಹೇಳಿ ಐದು ಲಕ್ಷ ಇರೋದನ್ನ ಏಳು ಲಕ್ಷ ಅಂತ ಕೇಳ್ತಾನೆ ಪ್ರತಿ ಒಂದು ದುಡ್ಡು ಜಮಾ ಮಾಡ್ಕೊಂಡಿದ್ದಾನೆ ಪ್ರತಿ ಒಂದು ಒಂದು ಗೃಹ ಲಕ್ಷ್ಮಿ ದುಡ್ಡು ಕೂಡ ಅವನು ವಾಪಸ್ ಕೊಡ್ತಾ ಇಲ್ಲಾರ ರೈತರಿಗೆ ಮತ್ತೆ ಇನ್ನೇನು ಅವನಿಗೆ ಮತ್ತಿನ್ನೂ ಅದೇ ದುಡ್ಡಿಗೆ ಸೆಟಲ್ಮೆಂಟ್ ಮಾಡ್ಬೇಕಂದ್ರೆ ಇದೆಯಾ ಅವಾಯ ಅದನ್ನ ಈಗ ಕೂಡಲೇ ಇದನ್ನ ಬ್ಯಾಂಕ್ ಮ್ಯಾನೇಜರ ಕೂಡಲೇ ಅವನು ಬಂದಿಲ್ಲ ರೈತರಿಗೆ ಸ್ಪಷ್ಟನೆ ನೀಡಿ ಅವ್ನು ಕ್ಷಮೆ ಕೇಳಬೇಕು ರೈತರ ಹತ್ರ ಆಮೇಲೆ ಇದನ್ನ ಇವತ್ತೇ ಇಲ್ಲಿಂದಲೇ ಕೈ ಬಿಡ್ಬೇಕು ಅವ್ನ ಸೆಟಲ್ಮೆಂಟ್ ಅನ್ನ ಇಲ್ಲಿಂದನೇ ಇಲ್ಲಿಂದನೇ ಈ ಕೂಡಲೇ ಒಂದು ಸೆಟಲ್ಮೆಂಟ್ ಮಾಡದನ್ನ ಕೈ ಬಿಡಬೇಕು ಕೈ ಬಿಟ್ಟು ಸರ್ಕಾರ ಕೂಡಲೇ ಅವ್ರಿಗೆ ನಿರ್ದೇಶನ ಕೊಡ್ಬೇಕಂತ ಕೇಳ್ಕೊತೀನಿ ನಮಸ್ಕಾರ ವಿಶ್ವನಾಥ್ ಅಂತ ಹೇಳಿ